ಕಾರ್ಮೆಲ್ ಧ್ಯಾನ, ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಫೆಬ್ರವರಿ 6ನೇ ತಾರೀಕು ಗುರುವಾರ. ಸಂತ ಮಾರ್ಕನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಸುತ್ತಮುತ್ತಲಿನ ಊರುಗಳಿಗೆ ಹೋಗಿ ಜನರಿಗೆ ಪ್ರಬೋಧಿಸಿದರು. ಇದಲ್ಲದೆ 12 ಮಂದಿ ಶಿಷ್ಯರನ್ನು ಕರೆದು ಅವರಿಗೆ ದೆವ್ವಗಳನ್ನು ಬಿಡಿಸುವ ಅಧಿಕಾರವನ್ನಿತ್ತು ಅವರನ್ನು ಇಬ್ಬಿಬ್ಬರನ್ನಾಗಿ ಕಳುಹಿಸಿದರು. ಕಳುಹಿಸುವಾಗ ಪಯಣ ದಂಡವೊಂದು ಹೊರತು ಇನ್ನೇನು ತೆಗೆದುಕೊಂಡು ಹೋಗಬೇಡಿ. ಬುತ್ತಿ, ಜೋಳಿಗೆ, ಜೇಬಿನಲ್ಲಿ ಹಣ ಯಾವುದೂ ಬೇಡ. ಪಾದರಕ್ಷೆಯನ್ನು ಮೆಟ್ಟಿಕೊಂಡರೆ ಸಾಕು. 2 ಅಂಗಿಗಳನ್ನು ತೊಟ್ಟುಕೊಳ್ಳಬೇಡಿ ಎಂದು ಅಪ್ಪಣೆ ಮಾಡಿದರು. ಇದಲ್ಲದೆ ನೀವು ಯಾವುದೇ ಒಂದು ಊರಿಗೆ ಹೋದಾಗ ಆ ಊರನ್ನು ಬಿಡುವವರೆಗೂ ಆತಿಥ್ಯ ನೀಡುವ ಯಾರಾದರೂ ಒಂದು ಮನೆಯಲ್ಲಿ ಉಳಿದುಕೊಳ್ಳಿ. ಯಾವುದೇ ಊರಿನ ಜನರು ನಿಮ್ಮನ್ನು ಸ್ವಾಗತಿಸದೆ ನಿಮ್ಮ ಬೋಧನೆಗೆ ಕಿವಿಗೊಡದೆ ಹೋದರೆ ಆ ಊರನ್ನು ಬಿಟ್ಟು ಹೋದಾಗ ನಿಮ್ಮ ಪಾದಕ್ಕೆ ಹತ್ತಿದ ಧೂಳನ್ನು ಕೂಡ ಜಾಡಿಸಿಬಿಡಿ. ಅವರ ವಿರುದ್ಧ ಅದು ಸಾಕ್ಷಿಯಾಗಲಿ ಎಂದರು. ಶಿಷ್ಯರು ಹೊರಟು ಹೋಗಿ ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಎಂದು ಜನರಿಗೆ ಸಾರಿ ಹೇಳಿದರು. ದೆವ್ವ ಹಿಡಿದಿದ್ದ ಅನೇಕರಿಂದ ದೆವ್ವಗಳನ್ನು ಹೊರಗಟ್ಟಿದರು. ತೈಲ ಲೇಪನ ಮಾಡಿ ಅನೇಕ ರೋಗಿಗಳನ್ನು ಗುಣಪಡಿಸಿದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು 12 ಮಂದಿ ಶಿಷ್ಯರನ್ನು ನಿಯೋಗದ ಮೇಲೆ ಕಳುಹಿಸುತ್ತಾರೆ, ಅಥವಾ ಅವರನ್ನು ಒಂದು ಮಿಷನ್, ಶುಭ ಸಂದೇಶ ಪ್ರಚಾರಕ್ಕಾಗಿ ಕಳುಹಿಸುತ್ತಾರೆ. ಆದರೆ ಶುಭ ಸಂದೇಶದ ಪ್ರಚಾರ ಅಥವಾ ದೇವರ ಸಾಮ್ರಾಜ್ಯದ ವಿಸ್ತರಣೆ ದೇವರ ಕೆಲಸ ಅಥವಾ ಪ್ರಭು ಯೇಸುವಿನ ಕೆಲಸ ಅಥವಾ ಪ್ರಭು ಯೇಸುವಿನ ನಿಯೋಗ ಅಥವಾ ಮಿಷನ್. ಪ್ರತಿಯೊಬ್ಬ ಶಿಷ್ಯ ಅದರಲ್ಲಿ ಪಾಲುಗೊಳ್ಳುತ್ತಾನೆ ಹೊರತು ಆತನನ್ನೇ ಶುಭ ಸಂದೇಶವನ್ನು ಆತ ಸಾರುವುದಿಲ್ಲ. ಆತ ಸಾರುವುದಿಲ್ಲ ತನ್ನ ಸಾಮ್ರಾಜ್ಯವನ್ನು, ದೇವರ ಸಾಮ್ರಾಜ್ಯವನ್ನು ಆತ ಸಾರುತ್ತಾನೆ. ಅಂದರೆ ಅದು ತನ್ನ ಕೆಲಸ ಅಲ್ಲ, ತನ್ನ ಸಾಮ್ರಾಜ್ಯವಲ್ಲ, ತನ್ನ ಪ್ರಬೋಧನೆಯಲ್ಲ, ತನ್ನ ಶಕ್ತಿಯಲ್ಲ, ಬದಲಾಗಿ ದೇವರದ್ದು. ಅದಕ್ಕಾಗಿ ಇವತ್ತಿನ ಶುಭ ಸಂದೇಶದಲ್ಲಿ ಯೇಸು ಕೊಟ್ಟ ಸಲಹೆ ತಮ್ಮ ಶಿಷ್ಯರಿಗೆ ಬಹಳ ಸ್ಪಷ್ಟವಾಗಿದೆ. ನೀವು ಊರು ಊರುಗಳಿಗೆ ಹೋಗುವಾಗ ನಿಮ್ಮ ಪಯಣಕ್ಕೆ ಏನು ಕೊಂಡೊಯ್ಯಬೇಡಿ. ಇರಬಹುದು ದಂಡ, ಇರಬಹುದು ಬುತ್ತಿ, ಜೋಳಿಗೆ, ಹಣ, ಪಾದರಕ್ಷೆ, ಅಂಗಿಗ, ಅಥವಾ ಯಾರೆಂದೋ ನೀವು ಸ್ವಾಗತವನ್ನು ಬಯಸುವುದು, ಇದನ್ನು ಯಾವ ಅಪೇಕ್ಷೆಯನ್ನು ಇಟ್ಟುಕೊಳ್ಳದೆ ಹೋಗಿ. ಯಾಕೆಂದರೆ ಇದು ನಿಮ್ಮ ಕೆಲಸ ಅಲ್ಲ, ನನ್ನ ಕೆಲಸ. ನೀವು ಕೇವಲ ಈ ಒಂದು ಕೆಲಸವನ್ನು ಪೂರ್ಣಗೊಳಿಸಲು ದೇವರು ನಿಮ್ಮನ್ನು ಆರಿಸಿದ್ದಾರೆ. ನೀವು ದೇವರ ಕೈಯಲ್ಲಿ ಒಂದು ಸಾಧನ. ನೀವು ಎಷ್ಟು ನಿಮ್ಮನ್ನು ನಮ್ಮನ್ನೇ ನಾವು ದೇವರಿಗೆ ಸಮರ್ಪಿಸಿಕೊಳ್ಳುತ್ತೇವೋ, ನಾವು ಅಷ್ಟು ಒಂದು ಅಗಾಧ ಶಕ್ತಿಯುಳ್ಳ ಸಾಧನವಾಗಿ ಮಾರ್ಪಡುತ್ತೇವೆ. ಅದಕ್ಕಾಗಿ ಸಂತ ಪೌಲರನ್ನು ದೇವರು ಸಂಪೂರ್ಣವಾಗಿ ಬಳಸಿದರು. ಯಾಕೆಂದರೆ ಸಂತ ಪೌಲರು ಹೇಳುವ ಪ್ರಕಾರ, ಇನ್ನು ಮುಂದೆ ನಾನು ಜೀವಿಸುವುದಿಲ್ಲ, ಕ್ರಿಸ್ತರು ಜೀವಿಸುತ್ತಾರೆ. ನನ್ನ ಕೈ, ಕಾಲು, ಕಣ್ಣು, ಮುಖ, ನನ್ನ ಬಾಯಿ, ನನ್ನ ಬುದ್ಧಿಶಕ್ತಿ ಎಲ್ಲವೂ ಯೇಸುವಿಗೆ ಸಮರ್ಪಿಸಲ್ಪಟ್ಟದ್ದು. ಅದರಿಂದ ಆ ಸಂತ ಪೌಲರಲ್ಲಿ ಯೇಸು ಅವರ ಪ್ರತಿಯೊಂದು ಕಾರ್ಯವನ್ನು ತನ್ನ ಕಾರ್ಯಕ್ಕಾಗಿ ಉಪಯೋಗಿಸಿದರು. ಅದಕ್ಕಾಗಿ ಸಂತ ಪೌಲರು ಒಂದು ದೊಡ್ಡ ಮಿಷನರಿಯಾಗಿ ಮಾರ್ಪಾಡಾದರು ಮತ್ತು ಅನೇಕರನ್ನು, ಅನ್ಯ ಧರ್ಮದವರನ್ನು ಕ್ರೈಸ್ತ ವಿಶ್ವಾಸಕ್ಕೆ ಅವರು ತಂದರು. ಯಾಕೆಂದರೆ ಅವರು ಅವರ ನಿಯೋಗವನ್ನು ಮಾಡಲಿಲ್ಲ, ಬದಲಾಗಿ ಕ್ರಿಸ್ತನ ನಿಯೋಗವನ್ನು ಮಾಡಿದರು. ಇದು ಪ್ರತಿಯೊಬ್ಬ ಸ್ಥಾನ ದೀಕ್ಷೆಯನ್ನು ಪಡೆದ ವ್ಯಕ್ತಿಯ ಕರ್ತವ್ಯವಾಗಿದೆ. ನಾವೆಲ್ಲರೂ ದೇವರಿಂದ ಆರಿಸಲ್ಪಟ್ಟಿದ್ದೇವೆ ಮತ್ತು ಕಳಿಸಲ್ಪಟ್ಟಿದ್ದೇವೆ. ಏನನ್ನು ಸಾರಲು? ದೇವರ ಸಂದೇಶವನ್ನು ಸಾರಲು. ನನ್ನ ಸಂದೇಶ ಅಲ್ಲ, ದೇವರ ಸಂದೇಶ. ನನ್ನ ಚಿತ್ತವಲ್ಲ, ದೇವರ ಚಿತ್ತ. ನನ್ನ ಸಾಮ್ರಾಜ್ಯವಲ್ಲ, ದೇವರ ಸಾಮ್ರಾಜ್ಯವನ್ನು. ಆದ್ದರಿಂದ ನಾನು ಕೇವಲ ಒಂದು ಸಾಧನ ಯೇಸುವಿನ ಕೈಯಲ್ಲಿ. ಆದರೆ ಸಾಧಕ ಆ ಯೇಸು ಕ್ರಿಸ್ತರು. ನನ್ನ ಮೂಲಕ ನನ್ನಲ್ಲಿ ಅವರು ಪ್ರವರ್ಧಿಸುತ್ತಾರೆ ಅವರ ಬೆಳಕನ್ನು. ಈ ಪ್ರಪಂಚದಲ್ಲಿ ನಾವೆಲ್ಲರೂ ಮಿಷನರಿಗಳೇ. ಯಾಕೆಂದರೆ ಕ್ರಿಸ್ತ ವಿಶ್ವಾಸ ಕೇವಲ ನಿವೇದಿಸುವ ವಿಶ್ವಾಸವಲ್ಲ ಅಥವಾ ಪಠನೆ ಮಾಡುವ ಮಂತ್ರವಲ್ಲ, ಬದಲಾಗಿ ಪ್ರಚಾರ ಮಾಡುವ ಕರ್ತವ್ಯವನ್ನು ನಾವು ಹೊಂದಿದ್ದೇವೆ. ಯಾರು ಕ್ರಿಸ್ತರ ವಿಶ್ವಾಸವನ್ನು ಹೊಂದಿದ್ದಾನೆ ಆತ ಕ್ರಿಸ್ತ ವಿಶ್ವಾಸವನ್ನು ಪ್ರಚಾರ ಮಾಡಬೇಕು. Profession of faith and propagation of faith, ಇದು ಎರಡೂ ಒಬ್ಬ ಕ್ರೈಸ್ತನ ಕೆಲಸ. ತನ್ನ ವಿಶ್ವಾಸ ಆತ ನಿವೇದಿಸುತ್ತಾನೆ, ಅದೇ ವಿಶ್ವಾಸವನ್ನು ಆತ ಪ್ರಕಟಿಸುತ್ತಾನೆ. ಯಾರು ವಿಶ್ವಾಸವನ್ನು ಪ್ರಕಟಿಸುವುದಿಲ್ಲವೋ ಆತ ವಿಶ್ವಾಸಿಸುವುದಿಲ್ಲ. ಯಾರು ವಿಶ್ವಾಸಿಸುತ್ತಾನೋ ಆತನು ವಿಶ್ವಾಸ ಆ ಒಂದು ಸಂದೇಶವನ್ನು ವಿಶ್ವಾಸಿಸಿ ತನ್ನಲ್ಲಿ ಆ ಸಂದೇಶವನ್ನು ಇಡಲು ಸಾಧ್ಯವಿಲ್ಲ, ಆತ ಪ್ರಕಟಿಸಬೇಕು. ಆದರೆ ನಾವು ಪ್ರಕಟಣೆ ಮಾಡಬೇಕಾದ್ರೆ, ವಿಶ್ವಾಸ ಅಥವಾ ಸಾಕ್ಷಿಗಳಾಗಬೇಕಾದ್ರೆ ನಾವು ದೂರದ ಆಫ್ರಿಕಕ್ಕೆ ಹೋಗಬೇಕು, ಮರುಭೂಮಿಗೆ ಹೋಗಬೇಕು, ಅಥವಾ ಅನ್ಯ ಧರ್ಮೀಯರಿಗೆ ಹೋಗಿ ನಾವು ನಮ್ಮ ವಿಷಯಗಳನ್ನು ತಿಳಿಸ್ಬೇಕು, ಅಥವಾ ನಾವು ಬೋಧನೆ ಮಾಡಬೇಕು, ಹೀಗಂತಲ್ಲ.
ಪ್ರತಿ ನಮ್ಮ ನಡೆ ನುಡಿ, ನಮ್ಮ ಯೋಚನೆ, ಚಿಂತನೆ, ಇದಕ್ಕೆ ಒಂದು ಅಗಾಧ ಶಕ್ತಿ ಇದೆ. ಅದು ಇತರರ ಮೇಲೆ ಒಂದು ಪಾಸಿಟಿವ್ ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತದೆ, ಅಥವಾ ಧನಾತ್ಮಕವಾಗಿ ಮತ್ತು ಋಣಾತ್ಮಕವಾಗಿ ಇತರರ ಮೇಲೆ ಅದನ್ನು ಪರಿಣಾಮ ಬೀರ್ತದೆ. ಆದರೆ ಆ ಪರಿಣಾಮ ಬೀಳುವಂಥ ಶಕ್ತಿ ನಮ್ಮಲ್ಲಿದೆ. ಅಂದರೆ ನಮ್ಮ ನಡೆ ನುಡಿ ಒಂದು ಸೃಜನಾತ್ಮಕವಾಗಿ ಇನ್ನೊಬ್ಬರ ಮೇಲೆ ಕೆಲಸ ಮಾಡಿದ್ದಲ್ಲಿ ಅದೇ ನಿಜವಾದ ಶುಭ ಸಂದೇಶದ ಅದ ಪ್ರಸಾರ ಅಂತ ಹೇಳ್ಬೋದು. ಯಾಕೆಂದರೆ ನನ್ನ ಜೀವನದ ಮೂಲಕ, ಕ್ರೈಸ್ತ ಮೌಲ್ಯಗಳ ಮೂಲಕ ಅಥವಾ ನನ್ನ ವಿಶ್ವಾಸದ ಮೂಲಕ ಬೇರೆಯವರಿಗೆ ಏನಾದರೂ ನಾನು ಅವರ ಜೀವನದಲ್ಲಿ ಪ್ರೇರಣೆ ಆದರೆ ಅದು ನಾನು ವಿಶ್ವಾಸವನ್ನು ಪ್ರಕಟಿಸುತ್ತೇನೆ ಅಂತ ಅರ್ಥ. ಅದಿರ್ಬೋದು ನನ್ನ ಕುಟುಂಬದಲ್ಲಿ ನನ್ನ ಮಕ್ಕಳಿಗೆ, ತಂದೆ ತಾಯಿಗೆ, ನನ್ನ ಒಡ ಹುಟ್ಟಿದವರಿಗೆ ಅಥವಾ ಹೆಂಡತಿಗೆ, ಗಂಡನಿಗೆ ನನ್ನ ಕ್ರೈಸ್ತ ಮೌಲ್ಯಗಳನ್ನು, ನನ್ನ ವಿಶ್ವಾಸವನ್ನು ಅವರ ಜೀವನದಲ್ಲಿ ಏನಾದರೂ ಪ್ರೇರಣೆ ತಂದರೆ ನಾನೂ ಕೂಡ ಒಬ್ಬ ಶುಭ ಸಂದೇಶಕಾರ. ಪ್ರಿಯರೇ, ನಮಗೆಲ್ಲರಿಗೂ ಶುಭ ಸಂದೇಶಗಾರರಾಗಲು ಕರೆಯನ್ನು ನಾವು ಪಡೆದಿದ್ದೇವೆ. ಈ ಕರೆಯನ್ನು ನೀಡಿದ್ದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ನಾನು ಒಂದು ಪ್ರಬಲ ದೇವರ ಸಾಕ್ಷಿಯಾಗಲು ದೇವರ ಕೃಪೆಯನ್ನು ಬೇಡಿಕೊಳ್ಳೋಣ. ತಂದೆಯಾದ ದೇವರೇ, ನಮ್ಮನ್ನು ಒಂದು ಸಾಧನವನ್ನಾಗಿ ನಿಮ್ಮ ಸಾಮ್ರಾಜ್ಯವನ್ನು ಹರಡಿಸಲು ಉಪಯೋಗಿಸಿರಿ. ನನ್ನ ಜೀವನ ನಿಮಗಾಗಿ ಮುಡಿಪಾಗಿಡಲು, ನಿಮ್ಮ ಚಿತ್ತವನ್ನು ಮಾಡಲು ನನಗೆ ಪ್ರೇರಣೆಯನ್ನು ನೀಡಿ. ಆಮೇನ್. ಪ್ರಿಯರೇ, ಕಾರ್ಮೆಲ್ ಧ್ಯಾನ ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.
ಪವಿತ್ರ ಬಾಲಯೇಸುವಿಗೆ ನವೇನ ಪ್ರಾರ್ಥನಾ ವಿಧಿ. ಮಕ್ಕಳೊಂದಿಗೆ ಸದಾ ಜೀವಿಸುವುದೇ ನನ್ನ ಸಂತೋಷ ಎನ್ನುತ್ತಾರೆ ಏಸು. ಮಕ್ಕಳನ್ನು ತಡೆಯದಿರಿ, ಅವು ನನ್ನೆಡೆಗೆ ಬರಲಿ, ಅವರು ಸ್ವರ್ಗದ ಹಕ್ಕುದಾರರಾಗಿದ್ದಾರೆ. ಯಾವ ಮಾನವನು ಈ ಚಿಕ್ಕ ಮಕ್ಕಳಂತೆ ಜೀವಿಸನೋ ಅವನು ನನ್ನ ರಾಜ್ಯವನ್ನು ಪ್ರವೇಶಿಸಲಾರ. ಪವಿತ್ರ ಬೈಬಲ್ನಲ್ಲಿನ ಏಸು ಪ್ರಭುವಿನ ವಾಕ್ಯಗಳು ಇವು. ಬಾಲಯೇಸುವು ಮಕ್ಕಳಿಂದಿಡಿದು ಸರ್ವರಲ್ಲಿಯೂ ಒಗ್ಗೂಡಿ ಪ್ರತಿಯೊಬ್ಬನ ಆಗುಹೋಗು ಅಪೇಕ್ಷೆಗಳಲ್ಲಿ, ಕಷ್ಟ ಸಂಕಷ್ಟ, ರೋಗರುಜಿನಗಳಲ್ಲಿ ತನ್ನ ಕೃಪಾಳು ಕೊಡುಗೆಗಳನ್ನು ನೀಡಿರುವರು. ಪರಿಶುದ್ಧ ಸೃಷ್ಟಿಯಾದ ಮುಗ್ಧ ಬಾಲಕನ ರೂಪದಲ್ಲಿ ಜನಿಸಿ ಜಗತ್ತಿಗೆ ಬಂದ ಏಸು ಮಾನವನಿಗೆ ಹೇಳುತ್ತಾರೆ, ನನ್ನನ್ನು ಎಷ್ಟು ನೀನು ಗೌರವಿಸುತ್ತೀಯೋ ಅದಕ್ಕೂ ಮಿಗಿಲಾಗಿ ನಾನು ನಿನ್ನನ್ನು ಆಶೀರ್ವದಿಸುವೆನು.
ಸ್ವ ಅರ್ಪಣೆ. ಪ್ರಿಯ ಬಾಲಯೇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ. ನನ್ನ ಮೇಲಿನ ಪ್ರೀತಿಯ ಸಲುವಾಗಿ ಒಂದು ಮಗುವಾಗಿ ಜನಿಸಿದಿರಿ. ನಿಮ್ಮನ್ನು ಸ್ತುತಿಸುತ್ತೇನೆ, ನಿಮ್ಮ ಪವಿತ್ರ ರಹಸ್ಯಗಳನ್ನು ಸನ್ಮಾನಿಸುತ್ತೇನೆ. ನಿಮ್ಮ ಪ್ರೀತಿಗೆ ಬದಲಾಗಿ ನಾನು ನನ್ನನ್ನೇ ಸಂಪೂರ್ಣವಾಗಿ ನಿಮಗೆ ಅರ್ಪಿಸುತ್ತೇನೆ. ನಿಮ್ಮ ಪವಿತ್ರ ಬಾಲ್ಯದ ಸದ್ಗುಣಗಳನ್ನು ನನಗೂ ದಯಪಾಲಿಸಬೇಕೆಂದು ವಿನಂತಿಸುತ್ತೇನೆ. ಪ್ರಿಯ ಯೇಸುವೆ, ದೀನತೆಯೆಂಬ ನಿಮ್ಮ ದ್ರವ್ಯವನ್ನು, ಪ್ರೀತಿಯೆಂಬ ಮಾಧುರ್ಯವನ್ನು ನನಗೆ ದಯಪಾಲಿಸಿರಿ. ನಿಮ್ಮ ವಿನಯ ಹಾಗೂ ಸರಳ ಸ್ವಭಾವವನ್ನು ನಾನು ಅನುಕರಿಸುವಂತೆ ಮಾಡಿರಿ. ನಿಮ್ಮನ್ನು ಪ್ರೀತಿಯಿಂದ ಅನುಕರಿಸಿ ನಿಮ್ಮ ಮಹೋನ್ನತ ಸನ್ನಿಧಿಯನ್ನು ಸೇರುವಂತೆ ಮಾಡಿರಿ. ಆಮೇನ್. ಪ್ರಾರಂಭದ ಪ್ರಾರ್ಥನೆ. ಏಸುವೆ, ಕೇಳಿರಿ ಕೊಡಲಾಗುವುದು, ಹುಡುಕಿರಿ ಸಿಕ್ಕುವುದು, ತಟ್ಟಿರಿ ತೆರೆಯಲಾಗುವುದು ಎಂದು ಹೇಳಿದ್ದೀರಿ. ನಿಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನಗೆ ಈ ವರವನ್ನು ದಯಪಾಲಿಸಬೇಕೆಂದು ವಿನಯದಿಂದ ಕೇಳುತ್ತಾ, ಹುಡುಕುತ್ತಾ, ತಟ್ಟುತ್ತಾ ತಮ್ಮಲ್ಲಿಗೆ ಬಂದಿರುತ್ತೇನೆ. ಏಸುವೆ, ನನ್ನ ಹೆಸರಿನಲ್ಲಿ ನೀವು ಏನನ್ನೂ ಕೇಳಿದರೂ ನನ್ನ ತಂದೆಯು ಅದನ್ನು ದಯಪಾಲಿಸುವರು ಎಂದು ಹೇಳಿದ ಕರ್ತರು ನೀವೇ. ನಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನ್ನ ಕೋರಿಕೆಯನ್ನು ನಿಮ್ಮ ತಂದೆಯಾದ ದೇವರಿಗೆ ಒಪ್ಪಿಸುವಂತೆ ವಿನಯದಿಂದ ಬೇಡಿಕೊಳ್ಳುತ್ತೇನೆ. ಏಸುವೆ, ಭೂಮಿ ಆಕಾಶವು ಅಳಿದು ಹೋಗುವುದು, ಆದರೆ ನನ್ನ ವಾಕ್ಯವು ಅಳಿಯಲಾರದು ಎಂದು ನುಡಿದ ಪ್ರಭುವೇ, ನಿಮ್ಮ ಮಾತೆ ಮರಿಯಮ್ಮನವರ ಬಿನ್ನಹಗಳಿಂದ ನನ್ನ ಪ್ರಾರ್ಥನೆ ಈಡೇರುವುದೆಂದು ದೃಢವಾಗಿ ನಂಬುತ್ತೇನೆ. ಪ್ರಾರ್ಥಿಸೋಣ. ಓ ಪವಿತ್ರ ಬಾಲಯೇಸುವೆ, ತಾವು ತಮ್ಮ ಕೈಯನ್ನು ಆಶೀರ್ವದಿಸಲು ಎತ್ತಿರುವಲ್ಲಿ ತಮ್ಮ ಆಶೀರ್ವಾದದ ಬಲವು ನಮ್ಮ ಶರೀರವನ್ನು ಆತ್ಮೀಯ ಶಕ್ತಿಯಿಂದ ಪುಷ್ಟೀಕರಿಸಲಿ. ಅಪಾರ ವಿಶ್ವಾಸವಿಟ್ಟು ತಮ್ಮಲ್ಲಿ ಬಂದಿರುವ ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮಲ್ಲಿ ತಮ್ಮ ಕರುಣಾಮಯ ಕೃಪಾವರಗಳನ್ನು ದಯಪಾಲಿಸಿರಿ. ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ನಮೋ ಮರಿಯ, ಕೃಪಾಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸುವೂ ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆಯೇ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಬಾಲಯೇಸುವಿನಲ್ಲಿ ಪ್ರಾರ್ಥಿಸೋಣ. ಓ ಅದ್ಭುತಶಾಲಿಯಾದ ಬಾಲಯೇಸುವೆ, ನಾವು ನಿಮ್ಮ ಮುಂದೆ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಿಮ್ಮ ಸಹಾಯವನ್ನು ಯಾಚಿಸುತ್ತೇವೆ. ನೊಂದಿರುವ ನಮ್ಮ ಹೃನ್ಮನಗಳ ಮೇಲೆ ನಿಮ್ಮ ಕೃಪಾ ಕಟಾಕ್ಷವನ್ನು ಇರಿಸಿರಿ. ಪ್ರೀತಿಮಯ ಹಾಗೂ ಕರುಣಾಭರಿತ ಹೃದಯವುಳ್ಳ ನೀವು ನಮ್ಮ ದೀನ ಪ್ರಾರ್ಥನೆಗಳಿಂದ ಮನಕರಗಿ ನಾವು ಭಕ್ತಿಯಿಂದ ಕೋರುವ ವರಗಳನ್ನು ದಯಪಾಲಿಸಿರಿ. ನಮಗೆ ಉಂಟಾಗಿರುವ ಅಧೈರ್ಯವನ್ನು ತೊಲಗಿಸಿರಿ. ನಮಗೆ ಬಂದೊದಗಿರುವ ಕಷ್ಟಕಾರ್ಪಣ್ಯಗಳನ್ನು ಆಲಿಸಿ ಉಪಕಾರವನ್ನು ಉಪಶಮನವನ್ನು ನೀಡಿರಿ. ನಿಮ್ಮ ಸಹಾಯವನ್ನು ಪಡೆದು ಧನ್ಯರಾದ ನಾವು ಪಿತನೊಂದಿಗೂ ಪವಿತ್ರಾತ್ಮರೊಂದಿಗೂ ಸದಾಕಾಲಕ್ಕೂ ನಿಮ್ಮನ್ನು ಸ್ತುತಿಸುವೆವು. ಆಮೇನ್. ಕೃತಜ್ಞತಾ ಪ್ರಾರ್ಥನೆ. ದಯಾಭರಿತ ಬಾಲಯೇಸುವೆ, ನಿಮ್ಮ ಮುಂದೆ ಮೊಣಕಾಲೂರಿ ನನ್ನ ಮೇಲೆ ನೀವು ಸುರಿಸಿದ ಕೃಪಾವರಗಳಿಗಾಗಿ ಮನಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಕರುಣೆಯನ್ನು ಯಾವಾಗಲೂ ಸ್ಮರಿಸಿಕೊಂಡು ನೀವೇ ನನ್ನ ದೇವರು, ನೀವೇ ನನ್ನ ಸಹಾಯಕರು, ನೀವೇ ನನ್ನ ಆಶ್ರಯದಾತರು ಎಂದು ನಿವೇದಿಸುತ್ತೇನೆ. ನಿಮ್ಮ ದಯೆ ಧಾರಾಳತ್ವವನ್ನು ಎಲ್ಲೆಲ್ಲೂ ಸಾರುತ್ತೇನೆ. ನಿಮ್ಮ ಅಪಾರ ಪ್ರೀತಿ ಪರಾಮರಿಕೆ ಸರ್ವರಿಗೂ ಲಭಿಸಲಿ. ನಿಮ್ಮ ಬಾಲ್ಯದ ಭಕ್ತಿ ಮಾನವ ಕೋಟಿಯ ಹೃನ್ಮನಗಳಲ್ಲಿ, ಸರ್ವಧರ್ಮೀಯರಲ್ಲಿ, ಪ್ರತಿ ಮಾನವನ ಹೃದಯದಲ್ಲಿ ಆಳವಾಗಿ ಬೇರೂರಲಿ. ನಿಮ್ಮ ಸಹಾಯವನ್ನು ಪಡೆದವರೆಲ್ಲರೂ ನಿಮ್ಮ ಪವಿತ್ರ ಬಾಲ್ಯಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ ನಿಮ್ಮನ್ನು ಸದಾಕಾಲಕ್ಕೂ ಸ್ತುತಿಸಿ ಮಹಿಮೆಪಡಿಸಲಿ. ಆಮೇನ್.
Remember today all those who are celebrating their birthdays, especially Jackson Rodriguez from Sirsi Karwar, Sister Mary Piedad Carmelite. Wish you all a happy birthday. God bless you. Then we pray for the departed soul of Finian John Dolan from Ireland. May the Lord grant him eternal rest. That's all for today, my dear friends. Have a great day. See you tomorrow. Bye bye.